ಎಲ್ರಿಗೂ ನಮಸ್ಕಾರ. ಆಲ್ರೆಡಿ ನಿಮಗೆ ಗೊತ್ತಾಗಿದೆ ಆಗಲೇ ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ. ಹೌದು, ನಾವು ಓಂಶಕ್ತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಪುಟ್ಟಿನ ಬಸ್ಸಲ್ಲಿ ಜೋಲೆ ಕಟ್ಬಿಟ್ಟು ಟವಲ್ನು ಸೇಫ್ಟಿ ಕಟ್ಬಿಟ್ಟು ಹಾಕಿದ್ದೀವಿ. ಅವಳನ್ನ ಸೀಟಲ್ಲಿ ಕೂರಿಸ್ಕೊಂಡು ಹೋಗೋಕ್ಕಾಗಲ್ಲ ಜಾಸ್ತಿ ದೂರ, ಹಂಗಾಗಿ ಐಡಿಯಾ ಮಾಡಿದ್ದೀವಿ. ಓಂಶಕ್ತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಈಗ. ನಮ್ಮ ಪಾಪುನ ಇಷ್ಟೊಂದು ಲಾಂಗ್ ಟ್ರಿಪ್ಪು 3 ದಿವಸವರೆಗೂ ಆಚೆ ಯಾವತ್ತೂ ಕರ್ಕೊಂಬಂದಿಲ್ಲ. ಇವತ್ತು ಕರ್ಕೊಂಡು ಬಂದಿದ್ದೀವಿ. ಅವಳನ್ನ ಹಿಡಿಯೋಕ್ಕಾಗ್ತಾ ಇಲ್ಲ ನೋಡಿ, ಎಷ್ಟು ಖುಷಿಯಾಗಿದ್ದಾರೆ ಅಂತ. ದೇವಸ್ಥಾನಗಳೆಲ್ಲ ಮುಗಿಸ್ಕೊಂಡು ನಾವು ಇರ್ಮುಡಿ ಎಲ್ಲ ಕೊಟ್ಟು ಲಾಸ್ಟಿಗೆ ಬೀಚಿಗೆ ಹೋದ್ವು. ಈ ಮದ್ರಾಸಲ್ಲಿರೋದು ಈ ಬೀಚು, ಅಷ್ಟಲಕ್ಷ್ಮಿ ಬೀಚಿಗೆ ಬಂದಿದ್ದೀವಿ. ನಮ್ಮ ಪಾಪನ ಬೀಚ್ ಒಳಗಡೆ ಬಿಟ್ಟಿದ್ವಿ. ಎಷ್ಟು ಹೆದರ್ಕೊತಾ ಇದ್ದಾಳೆ ನೋಡಿ. ಅಂದರೆ ನೀರಂದರೆ ಅವಳಿಗೆ ತುಂಬಾ ಇಷ್ಟ, ಆದರೆ ಇವಾಗ ಅಷ್ಟು ಅಲೆ ಬರುತ್ತಲ್ಲ, ಅದನ್ನು ನೋಡಿಕೊಂಡು ಅಷ್ಟು ಹೆದರ್ಕೊಳ್ತಾ ಇದ್ದಾಳೆ. ನಾನು ಎಷ್ಟೋ ಸಮಾಧಾನ ಮಾಡ್ತೀನಿ, ಆದರೂ ಇಳಿತಾ ಇಲ್ಲ. ಇವಾಗ ಸ್ವಲ್ಪ ಸ್ವಲ್ಪ ಹಂಗೆ ಅಭ್ಯಾಸ ಆಗುತ್ತೆ ನೋಡಿ. ತುಂಬ ಹೆದರ್ಕೊಳ್ತಾ ಇದ್ದಾಳೆ. ನೀರಂದರೆ ಮಕ್ಕಳು ಸಾಮಾನ್ಯಕ್ಕೆ ಹೆದರ್ಕೊಳ್ಳಲ್ಲ, ಸ್ಟಾರ್ಟಿಂಗಲ್ಲಿ ಮಾತ್ರ ಹೆದರ್ಕೊತವೆ, ಆಮೇಲೆ ಆಮೇಲೆ ಅವ್ರನ್ನ ಹಿಡಿಯೋಕ್ಕಾಗಲ್ಲ ನೋಡಿ. ಇವಾಗ ಸ್ವಲ್ಪ ರೂಢಿ ಆಯಿತು. ಸ್ಟಾರ್ಟ್ ಆಯ್ತು. ಇನ್ನು ಆಚೆ ಬರೋದೇ ಇಲ್ಲ ಅಂತ ಇದ್ದಾರೆ ಇವಾಗ. ಮಕ್ಳಿಗೆ ನೀರು ಕಂಡ್ರೆ ತುಂಬ ಇಷ್ಟ ಬಿಡಿ.
ಅಯ್ಯೋ, ಧೈರ್ಯ ಬಂದ್ಬಿಡ್ತು, ಧೈರ್ಯ ಬಂದ್ಬಿಡ್ತು ಇವಾಗ. ಧೈರ್ಯ ಮಗಿ ಜನ ಚೆನ್ನಾಗ್ ಬಂದ್ಬಿಡ್ತು ಧೈರ್ಯ. ನೀವು ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ, ಕುತ್ಕೊಳ್ಳಿ. ನೀವು ಬಟ್ಟೆ ಚೇಂಜ್ ಮಾಡ್ತೀರಾ? ಕುತ್ಕೊಳ್ಳಿ ಹಂಗಾರೆ, ಕುತ್ಕೊಳ್ಳಿ ನೀವು. ಈ ಕೆಳಗೆ ಕುತ್ಕೊಂಬಿಡಿ, ಚಕ್ಲ ಹಾಕೊಂಡು ಕುತ್ಕೊಂಬಿಡಿ. ಅವಾಗ ಆಟ ಸರಿ ಆಗುತ್ತೆ ಅವಳನ್ನ. ಕುತ್ಕೊಂಬಿಡಿ.
ನೀರಲ್ಲಿ ಆಟ ಆಡೋಕೆ ಇವಾಗ ಫುಲ್ಲು ಇಂಟ್ರೆಸ್ಟ್ ಬಂದುಬಿಟ್ಟಿದೆ ನನ್ನ ಮೊಮ್ಮಗಳಿಗೆ. ಚೆನ್ನಾಗಿ ಆಟ ಆಡಲಿ, ಎಷ್ಟೊತ್ತು ಆಟ ಆಡುತ್ತೆ ಆಟ ಆಡಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ಆ ಮುದ್ದು, ಏನು ಏನ್ ಖುಷಿ! ಅಯ್ಯೋ ಬಂಗಾರಿಗೆ, ಓ ಖುಷಿ.